ಗುರಿಯಾಗಿ ವಿಜೃಂಭಣೆಯಿಂದ ಎಲ್ಲರೂ ಸಿಂಡಿಕೇಟಿಂದ ಗೋವಿಂದರಾಜು ಕುಟುಂಬದಿಂದ ಅವರು ನಮ್ಮ ಅಧ್ಯಕ್ಷರು ಅವರು ಅವ್ರ ಜೊತೆ ನಾವೆಲ್ಲ ಸೇರಿ ಅವರ ಮಾರ್ಗದರ್ಶನದಿಂದ ಹಾಗೂ ನಮ್ಮ ಉಮೇಶ್ ಅವರು ಹಾಗೆ ಸುರೇಂದ್ರ ಅವರು ರಾಜವುಲಿ ಅವರು ಆಮೇಲೆ ಅಮರಾವತಿ ಅವರು ಎಲ್ಲರೂ ಸೇರಿ ರಾಧಾಕೃಷ್ಣ ವೆಂಕಟರಮಣ ಒಂದು ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಇದನ್ನು ಗೆದ್ದಿದ್ದೀವಿ ತಿಂಡಿ ಕೇಟೆಗಳು ಪೂಜಿ ತಿಂಡಿಕೇಟೆ ಗೆದ್ದಿವೆ ನನಗೆ ತುಂಬ ಆಗುತ್ತೆ ಅದೇ ರೀತಿ ನಮ್ಮ ಎಲ್ಲ ಸ್ನೇಹಿತರು ನಮ್ಮ ಹೆಸರು ಚಿಕ್ಕಣ್ಣ ಆಮೇಲೆ ಹಲವಾರು ಸ್ನೇಹಿತರುಗಳ ನಮಗೆ ಪ್ರೋತ್ಸಾಹನೆ ಕೊಟ್ಟಿದ್ದಕ್ಕೆ ಗೆಲುವು ಮೂರ್ದಾಗುತ್ತೆ ನಮಗೆಲ್ಲರ ಜೊತೆ ಜೊತೆಗೆ ಅವರು ಇದಕ್ಕೆ ಭಾಗಿದಾರರು ಹಾಗಾಗಿ ನಮ್ಮ ಖುಷಿಯಲ್ಲಿ ಅವ್ರ ಖುಷಿಯೂ ಇದೆ ಅವ್ರ ಖುಷಿಯಲ್ಲಿ ನಮ್ಮ ಖುಷಿ ಇದೆ ಇಲ್ಲಿ ನನಗೆ ತುಂಬ ಸಂತೋಷ ಮತದಾರರಿಗೆ ನಾವು ಸತ್ಯಕ್ಕೆ ಏನು ಇವತ್ತೇ ಈಗ ಈ ಸಂದರ್ಭದಲ್ಲಿ ಗೆಲುವಿನ ಸಂತೋಷದಲ್ಲಿ ಇದ್ದೀವಿ ಬರೋ ತಿಂಗಳಲ್ಲಿ ಏನೇನು ನಮ್ಮ ಕಾರ್ಯ ಕಾರ್ಯ ಕಾರ್ಯಾಚರಣೆ ಅಥವಾ ಚಟುವಟಿಕೆಗಳನ್ನು ಒಪ್ಕೋಬೇಕು ಒಪ್ಕೋಬೇಕು ಅಂತ ನೆಕ್ಸ್ಟ್ ಬರುವಂಥ ಜನರಲ್ ಬಾಡಿ ಮೀಟಿಂಗ್ ಆಗಲಿ ಆಮೇಲೆ ಸರ್ವ ಸದಸ್ಯರ ಮೀಟಿಂಗ್ ಆಗಲಿ ಅದನ್ನು ನಿರ್ಧಾರ ತಗೊಂಡು ಸರ್ ಸಮಾಜಕ್ಕಾಗಿ ಅದು ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಅಂತ ಮತದಾರರಿಗೆ ಅದರ ಜೊತೆ ಜೊತೆಗೆ ಮುಂದುವರೆದ ಸಂಸ್ಥೆಯನ್ನು ಸಂಘಾನ ಕಳಿಸಬೇಕು ಸಹಕಾರ ಸಂಘನ ಅಂತ ಯೋಚನೆ ಮುಂದೆ ಡಿಸ್ಕಷನ್ ಮಾಡಿ ರಚನೆ ಮಾಡಿ ನೆಂಬರ್ಸ್ಗಳು ಹಣ ಅನರ್ದೇ ಪ್ರಮುಖವಾದ ಅಂಗಡಿಗಳು ನಮ್ಮನ್ನು ಇಡೀ ತಂಡವನ್ನು ಗೆಲ್ಲಿಸಿಕೊಟ್ಟಾಗಿ ಧನ್ಯವಾದಗಳು ಮೊದಲ ಬಾರಿ ನೂರೈದು ಕೆಲಸ ಮಟ್ಟ ಮುಂದೆ ಒಳ್ಳೆ ಕೆಲಸ ಮಾಡೋಣ ஆ நானு ಅತಿ ಅದು ಅತಿ ಎಲ್ಲರೂ ಸಿಂಡಿಕೇಟ್ ಎಲ್ಲರೂ ಕಹಶೀಲರ್ ಆಗಿ ಗೆದ್ದಿದ್ದೀವಿ ಇದಕ್ಕೇನು ಕಾರಣ ಅಂದ್ರೆ ಕಾರ್ಯ ಸದಸ್ಯರ ಒಮ್ಮತದಿಂದ ನಮ್ಮನ್ನ ಗೆಲ್ಸಿದ್ದಾರೆ ನಾವು ಮುಂದೆ ಒಳ್ಳೊಳ್ಳೆ ಕೆಲಸ ಕಾರ್ಯ ಮಾಡ್ತೀವಿ ಈಗಿರೋ ಎಲ್ಲ ನನ್ನ ಸದಸ್ಯರಿಗೆ ಅಭಿನಂದನೆಗಳನ್ನು